ಪವಿತ್ರ ಲೋಕೇಶ್ ಅವರು ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಪೋಷಕ ಪಾತ್ರಗಳಿಗೆ ಫೇಮಸ್ ಆದವರು. ಇವರು ಮೈಸೂರಲ್ಲಿ ಜನಿಸಿದರು. ಇವರು ಖ್ಯಾತ ನಟ ಮೈಸೂರು ಲೋಕೇಶ್ ಅವರ ಮಗಳು. ಇವರ ತಮ್ಮ ಆದಿ ಲೋಕೇಶ್ ಕೂಡ ಕನ್ನಡ ಚಿತ್ರರಂಗದಲ್ಲಿ ನಟಿಸುತ್ತಿದ್ದಾರೆ. ಪವಿತ್ರ ಲೋಕೇಶ್ ಅವರು ಕನ್ನಡದಲ್ಲಿ ತುಂಬ ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ನಾಯಿ ನೆರಳು ಚಿತ್ರಕ್ಕೆ ಅವರಿಗೆ ಪ್ರಶಸ್ತಿಗಳು ಕೂಡ ಒಲಿದು ಬಂದಿದೆ. ನಂತರ ಎತ್ತರ ಇರುವ ಕಾರಣ ಅವರಿಗೆ ಕೆಲವು ಪಾತ್ರಗಳು ಒಲಿದು ಬರಲಿಲ್ಲ. ನಂತರ ಪೋಷಕ ಪಾತ್ರಗಳಿಗೆ ತಿರುಗಿದರು. ಕನ್ನಡದಲ್ಲಿ ತುಂಬ ಪೋಷಕ ಪಾತ್ರಗಳ ನಂತರ ತೆಲುಗಲ್ಲಿ ಅವರಿಗೆ ಪೋಷಕ ಪಾತ್ರಗಳು ಒಲಿದು ಬಂತು. ಅಲ್ಲಿ ಅನೇಕ ಪೋಷಕ ಪಾತ್ರಗಳಲ್ಲಿ ಇವರು ಫೇಮಸ್ ಆಗಿದ್ದಾರೆ. ಕನ್ನಡದಲ್ಲಿ ನಟಿಸಿದ ಉಲ್ಟಾ ಪಲ್ಟಾ ಚಿತ್ರ ಇವರಿಗೆ ಹೆಸರು ತಂದು ಕೊಟ್ಟಿತು. ರಮೇಶ್ ಅವರು ಇದರಲ್ಲಿ ನಾಯಕನ ಪಾತ್ರ ವಹಿಸಿದರು. ಇವರು ಇದರಲ್ಲಿ ಎರಡನೇ ನಾಯಕಿ ಪಾತ್ರವನ್ನು ಕೂಡ ವಹಿಸಿದರು. ಅದು ಚಿತ್ರ ಶತದಿನೋತ್ಸವವನ್ನು ಕೂಡ ಕಂಡಿತು. ಮೊದಲಿಗೆ ಇವರು ಸುಚೇಂದ್ರ ಪ್ರಸಾದ್ ಅವರನ್ನು ಮದುವೆಯಾಗಿದ್ದಾರೆ. ಎರಡು ಮಕ್ಕಳು ಇದೆ ಅಂತ ಕೂಡ ಹೇಳಲಾಗುತ್ತಿದೆ. ನಂತರ ಇವರು ತೆಲುಗು ಚಿತ್ರರಂಗಕ್ಕೆ ಹೋದ ನಂತರ ಬೇರೆ ವ್ಯಕ್ತಿಯ ಜೊತೆ ಮದುವೆಯಾದರು ಅಂತ ಈಗ ಸುದ್ದಿಯಲ್ಲಿ ಬರ್ತಾ ಇದೆ. ಸದ್ಯಕ್ಕೆ ಪವಿತ್ರ ಲೋಕೇಶ್ ಅವರು ತೆಲುಗು ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ಅಲ್ಲಿ ಅನೇಕ ಪೋಷಕ ಪಾತ್ರಗಳು ಒಲಿದು ಬಂದಿವೆ. ಜೊತೆಗೆ ಜೀವನ ಕೂಡ ಅಲ್ಲಿಯೇ ಸೆಟಲ್ ಮಾಡಿಕೊಂಡಿದ್ದಾರೆ. ನಮ್ಮ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳು ಮುಂದಿನ ಭಾಗದಲ್ಲಿ ಕಾಣಲಿದೆ. ನಮಸ್ಕಾರ.